ನಮಸ್ಕಾರಪ್ಪ kannada ಮಂದಿಗೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಗಂಟಿನೂ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿರಿ.
ಯಾರೋ ಫಾಲೋ ಕಳಿಸಿದ್ದಾರೆ. ಬಾ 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 ಬಾ, ಎಷ್ಟು ಚಲೋ ಅದ ನಿಮ್ಮ ಹುಡುಗ. ಹ್ಞೂ, ಏನೋ ಕಟ್ ಮಸ್ತಾಗಿದ್ದಾನೆ, ಶ್ರೀಮಂತ ಥರ ಕಾಣ್ತಾ ಇದ್ದಾನೆ. ಇರು, ಫಾಲೋ ಬ್ಯಾಕ್ ಮಾಡೋಣ. ಫಾಲೋ ಬ್ಯಾಕ್ ಮಾಡಿ ಹಾಯ್ ಅಂತ ಮೆಸೇಜ್ ಮಾಡೋಣ. ಹ್ಞೂ, ಹಾಯ್ ಅಂತ ಮೆಸೇಜ್ ಮಾಡಿದೆ. ಇನ್ನು ರಿಪ್ಲೈಗೋಸ್ಕರ ಕಾಯಬೇಕು. ಯಾವಾಗ ರಿಪ್ಲೈ ಮಾಡ್ತಾರೋ ಏನೋ. ನೋಡೋಕೆ ಬೇರೆ ಇಷ್ಟು ಚಲೋ ಅದಾರ.
ಮೆಸೇಜ್ ಪಸೇಜ್ ಮಾಡೀನಿ ಇನ್ಸ್ಟಾಗ್ರಾಮ್ದಾಗ, ನೋಡಮ್ಮ ಏನಾಗುತ್ತಂತ.
ಏನೋ ಮೆಸೇಜ್ ಬಂದಂಗೆ ಐತಲ್ಲ. ಓ, ಹಲೋ ಅಂತ ಮೆಸೇಜ್ ಕಳ್ಸಾರ. ಹಾಯ್ ಹಲೋ ಅಂತೇನೋ ಮೆಸೇಜ್ ಕಳ್ಸಾರ. ಇವರಿಗೆ ಏನಂತ ಕೇಳೋದು? ಹ್ಞೂ, ಯಾವ ಊರು ನಿಮ್ಮದು?
ಕೇಳತ್ತಳ್ಳೆ ಯಾವ ಊರಂತ ಕೇಳಿದ್ಲಿಲ್ಲ. ಲಿಂಗ್ಸೂರು ಅಂತ ಹಾಕ್ಲಿ. ಲಿಂಗಸೂರು ಅಂತ. ಲಿಂಗಸೂರು, ಹಾಂ, ನಮ್ದು ಲಿಂಗಸೂರು. ನಿಮ್ದು ಯಾವ ಊರು?
ಓ, ಲಿಂಗ್ಸೂರಾ? ಏ, ನಮ್ಮದು ಅಲ್ಲೇ ಕಣ್ರೀ, ಸಿನ್ನೂರು.
ಚಿನ್ನೂರು ಅಂತ ಇಲ್ಲೇ ಅಯ್ಯೋ, ಚಲೋ ಆಗುತ್ತೆ ನೋಡಿ, ಆರಾಮ.
ಇಲ್ಲಿ ಹತ್ರ ಆಯ್ತಲ್ಲ.
ನೀವೇನು ಕೆಲಸ ಮಾಡ್ತಾ ಇರೋದು?
ಏನು ಕೆಲಸ ಮಾಡ್ತೀರಿ ಅಂತ ಕಳಿಸಿಲ್ಲಪ್ಪ. ನಾವು ಬಿಸ್ನೆಸ್ ಮಾಡ್ತೀವಿ.
ಓ, ಬಿಸ್ನೆಸ್ಸಾ ಇವ್ರದ್ದು? ಚಲೋ ಅದಾರ. ಅಯ್ಯೋ, ಸರಿ ಸರಿ, ಅಪ್ಪ ಬಂದರು,
ಏ, ಅವ್ರ ಅಪ್ಪ ಬಂದಂತು.
ನಾನು ನಾಳೆ ಕಾಲ್ ಮಾಡ್ತೀನಿ.
ನಾಳೆ ಕಾಲ್ ಮಾಡ್ತೀರಾ? ಸರಿ, ನಾಳೆ ಮಾಡಿ. ಹೇಳಿ ಮತ್ತೇನು, ಹೆಂಗೆ ಮಾಡೋಣ?
ಹುಡುಗಿ ಚಲೋ ಅದಾಳ ಅಂತಿದ್ದಿ, ಮತ್ತು ಹೆಂಗಾರ ಮಾಡಿ ಬಲಿಗೆ ಹಾಕಿ.
ಮುಂದೇನಾರ ಆದ್ರೆ ಮದುವೆ ಪದಿ ಮಾಡ್ಕೊಳಮ್ಮ.
ಮದುವೆ ಪದಿ ಮಾಡ್ಕೊಂಡು ಅದೇನೈತೆ ಅಂದಲ್ಲ, ಈಗಲೇ ಹೇಳಕ್ಕೆ ಹೋಗ್ಬೇಡ ಅದನ್ನು.
ನಮ್ಮ ಅಣ್ಣ ಹೊಲಕ್ಕೆ ಹೋಗಿ ಕುಂತವ ಇನ್ನೂ ಬಂದಿಲ್ಲ ನೋಡು. ಮನ್ಯಾಗ ನಾಷ್ಟ ಮಾಡಿ ಇಟ್ರ ತಿನ್ಬೇಕಂದ್ರೆ ಬರೀ ಹೊಲ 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 ಅಂತಾನಪ್ಪ. ಏನು ಮಾಡೋದು, ಸಾಕು, ಕರ್ದಾರ ಬರ್ತದೆ.
ಏ ಅಣ್ಣ,
ಯಾಕ ಬಂದ್ಯಲ್ಲೋ?
ಏ ಅಣ್ಣ, ನಿಮ್ಮ ಸಲುವಾಗಿ ನಾನು ನಾಷ್ಟ ಮಾಡ್ಕೊಂಡು ಕಾಯ್ಕೊಂಡು ಕುಂತೀನಿ, ನೀವಿಬ್ಬರು ಬಂದು ಇಲ್ಲಿ ಹೊಲ್ದಾಗ ಕುಂತ್ರೆ ಏನು ಮಾಡಲಿ? ನಡ್ರಿ ಹೋಗಮ್ ನಡ್ರಿ.
ಹೋಮ್ರೆ ನಡ್ರಿ, ಹೋಮ್ ನಡ್ರಿ. ನಿನಗೂ ತಗೊಂಬಂದ್ಬಿಡು. ಆ ಮಾವಿನಕಾಯಿ ಚಟ್ನಿ ಐತಿ ನೋಡಿ, ತೊಗೊಂಬ ಹಂಗ.
ಸಾಕ್ಬಿಡು. ಏ ಚಲೋ ಐತಲ್ಲ, ಚಲೋ ಮಾಡ್ಯಾನ ನಮ್ಮ ತಮ್ಮ, ಭಾರಿ ಮಾಡ್ತಾನೆ ಅಡಿಗೆ.
ಭಾರಿ ರುಚಿ ಐತಿ.
ಸೇಮ್ ಅಡಿಗೆ ಮಾಡ್ದಂಗೆ ಮಾಡ್ತಾನೆ. ಹೆಣ್ಮಕ್ಳು ಏನು ಮಾಡ್ಬೇಕು, ಭಾರಿ ಮಾಡ್ತಾರೆ ಅಡಿಗೆ. ಎಲ್ಲರೂ ಒಂದು ಹೆಣ್ಣು ನೋಡಂಪ ನೋಡಿ, ಅವು ಒಂದು ಸ್ವಲ್ಪ ಜಲ್ದಿ ಆಯ್ತಲ್ಲ.
ಇಲ್ಲೇ ನಮ್ಮೂರಾಗ ಐತೆ, ಹೆಣ್ಣು ಕೊಡ್ಸಮ್. ಹ್ಞೂ.
ಹ್ಞೂ ತಿಂತಮ್ಮ.
ಹ್ಞೂ, ನಾ ಏನೋ ಒಂದು ಕೇಳ್ಬೇಕಿತ್ತು, ಕೇಳಲಾ?
ಹಾಂ ಹೇಳಿ.
ಅದ ಏನಿಲ್ಲ, ನಿಮಗೆ ನೋಡಬೇಕು, ನಿಮಗೆ ಮಾತಾಡಿಸ್ಬೇಕು, ನಿಮಗೆ ಮೀಟ್ ಮಾಡಬೇಕು ಅನ್ಸಾಕತ್ತಿತ್ತು.
ಮೀಟ್ ಹಾಕ್ಬೇಕಾ? ಸರಿ, ಮೀಟ್ ಹಾಕ್ತೀನಿ. ನಾಳೆ ಒಂದು ದೇವಸ್ಥಾನ ಹೇಳ್ತೀನಿ, ಆ ದೇವಸ್ಥಾನಕ್ಕೆ ಬಾ.
ನೋಡ್ರಿಪ್ಪ, ಮೀಟ್ ಮಾಡ್ತೀನಿ ಅಂತ ಹೇಳಿರಿ, ತಪ್ಸೋಂಗಿಲ್ಲ ಒಟ್ಟು. ನಿಜ ನೀವು ನನ್ನ ನನಗೆ ಮೀಟ್ ಮಾಡಲೇಬೇಕು. ಯಾಕಂದ್ರೆ ನಿಮಗೆ ಎಷ್ಟು ದಿನದಿಂದ ಕಾಯಕತ್ತೀನಿ, ನಿಮಗೆ ಮಾತಾಡಿಸ್ಬೇಕು, ನಿಮ್ಮನ್ನು ನೋಡಬೇಕು. ನಾನು ಮನ್ಯಾಗಿನ ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಬರ್ತೀನಿ.
ನನಗೂ ಮಾತಾಡಬೇಕು ಅಂತ ತುಂಬ ಆಸೆ ಇದೆ.
ಹಾಂ ಸರಿ ಸರಿ ಸರಿ, ಮಮ್ಮಿ ಬಂದರು, ಬಾಯ್ ಬಾಯ್.
ಓಕೆ ಬಾಯ್. ಸರಿ ಬಾ, ನಾಳೆ ಬೇಗ ಬಾ.
ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತಲ್ಲ, ಮೂರು ಗಂಟೆನೇ ಅಂತ ಹೇಳಿದ್ರು, ಮೂರು ಹದಿನೈದು ಆಯ್ತು ಆಗಲೇ. ದೇವರೇ ಬರಬೇಕಪ್ಪ ಅವರು, ಹೆಂಗಾರ ಮಾಡೋರಿಗೆ ಮೀಟ್ ಮಾಡಬೇಕು, ನನ್ನ ಮನ್ಸೊಳಗೆ ಇದ್ದಿದ್ದೆಲ್ಲ ಹೇಳಬೇಕು ಅವರಿಗೆ. ಬರ್ತಾ ಇಲ್ಲ, ಒಂದು ಸಲ ಕಾಲ್ ಮಾಡಿಬಿಡೋಣ. ಹಲೋ, ಎಲ್ಲಿದ್ದೀರಿ? ನಾ ಆಲ್ರೆಡಿ ಇಲ್ಲಿ ದೇವಸ್ಥಾನದಾಗ ಬಂದು ಕಾಯಕತ್ತೀನಿ, ಸ್ವಲ್ಪ ಬೇಗ ಬರ್ತೀರಾ? ನಾ ಬಂದಾಗಲೇ ಹದಿನೈದು ನಿಮಿಷ ಆಯಿತು, ಜಲ್ದಿ ಬರ್ರಿ ಪ್ಲೀಸ್. ಮನ್ಯಾಗ ನಾ ಏನೂ ಹೇಳಿ ಬಂದಿಲ್ಲ.
ಭಾಳ ತೆಗೆದು ಪಾಪ ಫೋನ್ ಮಾಡ್ಯಾಳ ಮತ್ತೆ. ಬಾರಮ್ಮ.
ಮಾತಾಡ್ಸೋಣ ಹೋಗಿ ನಡಿ. ಏನಂತಾಳ ಏನಂತಾಳ ಏನದ ಹಾಂ ಹಾಯ್.
ನಮಸ್ಕಾರ. ನಾ ನಿಮ್ಮನ್ನು ಮೀಟ್ ಮಾಡಕತ್ತೀನಿ, ನಿಮಗೆ ಮಾತಾಡಕ್ಕೆ ಬಂದೀನಿ ಅಂದ್ಕೊಂಡಿದ್ದು ನಿಮ್ಮ ತಪ್ಪು ಕಲ್ಪನೆ ಅಂದ್ಕೊಂಡು ಬಂದಿದ್ದು. ಬಟ್ ನಾ ಹೇಳೋ ವಿಷಯನ ಬೇರೆ. ನಂಗೆ ನಮ್ಮ ಸೋದ್ರ ಮಾವಗ ಮದ್ವೆ ಫಿಕ್ಸ್ ಆಗೈತಿ. ನಾನು ನಮ್ಮ ಸೋದ್ರ ಮಾವನ ಮದ್ವೆ ಮಾಡ್ಕೊಳಕತ್ತೀನಿ. ಮನ್ಯಾಗ ಎಲ್ಲರೂ ಒಪ್ಕೊಂಡಾರ. ಅದಕ್ಕೋಸ್ಕರ ನೀವು ಯಾವುದೇ ಆಕಾಂಕ್ಷೆ ನನ್ನ ಮೇಲೆ ಇಟ್ಕೊಳೋದು ಸರಿ ಇಲ್ಲ, ಆಯಿತಾ? ನಿಮ್ಮ ಪಾಡಿಗೆ ನೀವು, ನನ್ನ ಪಾಡಿಗೆ ನಾನು, ಅಷ್ಟೇ.
ಹೋಗಿ ಬರ್ರಿ.
ಆದ್ರೆ ಒಂದು ಮಾತು, ನಿನ್ನ ನಾನೇನಾರ ಮದ್ವೆ ಮಾಡ್ಕೊಂಡೆ ಅಂದ್ರೆ ನಾಳೆ ನನಗೆ ಸಮಾಜದಾಗ ಎಳ್ಳು ಕಾಳಿನಷ್ಟು ಬೆಲೆ ಇರಂಗಿಲ್ಲ. ಅದಕ್ಕೆ ಇನ್ನು ಮುಂದೆ ನಿನ್ನ ದಾರಿ ನಿಂಗೆ, ನನ್ನ ದಾರಿ ನಂಗೆ. ಹ್ಞೂ.
ರೀ ಸ್ವಲ್ಪ ನಿಲ್ರಿ ಇಲ್ಲಿ. ನೀವು ಎದಕ್ ಹೊಂಟ್ರಿ ಅಂತ ನನಗೆ ಗೊತ್ತೈತಿ. ಹೋಗ್ರಿ. ಇಂಥವ್ರು ಸಾವಿರ ಜನ ಸಿಗುತ್ತಾರ. ಹೋಗಂಬಾ ಫ್ರೆಂಡ್.
ಕರ್ಮಕ್ಕೆ ಜಗಳ ನಡೆದೈತಿ. ನಮ್ಮ ದೇವಣ್ಣ ಇಲ್ಲಿ ಕುಂತಿರೋದು, ಇಲ್ಲಿ ಯಾಕೆ ಕುಂತಾನ ಒಬ್ಬತ್ತ? ಹೊಲ್ದಾಗ ನೋಡಿದ್ರೆ ಬೀಳೈತಿ, ಏನು ಬಿತ್ತಿಲ್ಲ ಗಿತ್ತಿಲ್ಲ, ಏನು ಯೋಚನೆ ಮಾಡ್ಕೊಂಡು ಕುಂತಿರ್ಬೋದೈತ? ಕೇಳ್ಬಿಡು ಅಂತಾರೆ ನೋಡೋಣ. ದೇವಣ್ಣ, ಏ ದೇವಣ್ಣ, ದೇವಣ್ಣ,
ಏನು
ಏನು ಯಾವ ಗುಂಗಿನಾಗದಿ ನೀನು? ಹಾ, ಇಲ್ಲಿ ಕುಂತ ಏನು ಮಾಡಕತ್ತೀವಿ? ಅಲ್ಲ, ಹೊಲ್ದಾಗ ನೋಡಿದ್ರೆ ಏನು ಬೆಳೆ ಇಲ್ಲ.
ಇಲ್ಲಿ ಬಿಡು, ನೀ ಎಲ್ಲಿಗೆ ಹೋಗಿದ್ದಿ? ಈ ಕಡೆಯಿಂದ ಬಂದಿ?
ನಾನಿಲ್ಲೇ ಹೊಲ್ದಕ್ಕೆ ಹೋಗಿದ್ದೆ ಅಣ್ಣ.
ಹ್ಞೂ
ಹೊಲ ನೋಡಿದ್ರೆ ಹಾಳು ಬಿದ್ದುಬಿಟ್ಟದ.
ಹ್ಞೂ
ನೀನು ನೋಡಿದ್ರೆ ಒಬ್ಬತ್ತ ಹಾಳು ಬಿದ್ದು ಹೊಲ್ದಾಗ ಕುಂತ ಏನು ಮಾಡಕತ್ತಿ ಅಂತ ನೋಡೋದಕ್ಕಂತ ಬಂದೆ.
ಎಲ್ಲ ಆಸ್ತಿ ಅದ, ಅಂತಸ್ತದ, ಆದ್ರ ಹ್ಞೂ ಮನ್ಸಿಗೆ ನೆಮ್ಮದಿ ಇರ್ಲಾರ್ದಂಗೆ ಆಗೈತು ತಮ್ಮ.
ಅಣ್ಣ, ನಾನು ನಿನಕಿನ್ನ ಸಣ್ಣವನೇ ಇರ್ಬೋದು ವಯಸ್ಸಿನಾಗ, ಆದ್ರೆ ಭೀಮಣ್ಣ ಮನ್ಯಾಗ ಕುಂತ್ಕೊಂಡು ಮಾತಾಡಿದ್ದು ನಾನೆಲ್ಲ ಕೇಳಿಸ್ಕೊಂಡಿನಿ.
ಹ್ಞೂ
ಮನುಷ್ಯನಿಗೆ ಬರಲಾರ್ದ ಕಷ್ಟ ನಿನಗೇನು ಬೇರೆ ಬಂದೈತಿನ ಹೇಳು? ಹಾಂ, ಸಣ್ಣವ ತಮ್ಮದನ ಮನ್ಯಾಗ, ಅವನು ನೀನು ಹಿಂಗೆ ಚಿಂತೆ ಮಾಡ್ಕೊಂಡು ಕುಂತೆ ಅಂದ್ರೆ ಅವನ ಗತಿ ಏನು? ನೀವು ದೊಡ್ಡರಾಗಿ ನೀವ ಒಂದು ಕೀ ಒಂದು ಸಮಸ್ಯೆಗೆ ಚಿಂತೆ ಮಾಡ್ಕೊಂತ ಕುಂತ್ಬಿಟ್ರಿ ಅಂದ್ರೆ ನಮ್ಮಂಥವ್ರು ಏನು ಮಾಡ್ಬೇಕಣ್ಣ? ನೋಡು ಸ್ವಲ್ಪ ಆ ತಮ್ಮನ ಬಗ್ಗೆ ಯಾರೋ ಯೋಚನೆ ಮಾಡು.
ಮಾಡೋಣ, ಅವನ ಬಗ್ಗೆನೇ ಯೋಚನೆ ಮಾಡೋಣ ತಮ್ಮ.
ಹಾಂ,
ನಂದಂತರೂ ಮುಗೀತು. ನನ್ನ ಜೀವನದಾಗ ಮದುವೆನೇ ಬೇಡ ಅಂತ ಅನ್ಕೊಂಡಿನಿ. ಆದ್ರ ಇದ್ದೆಲ್ಲ ಆಸ್ತಿ ನನ್ನ ತಮ್ಮಗೆ ಹಚ್ಚಿ ಚಂದ ನೋಡ್ಕೊಂತೀನಪ್ಪ. ನಂದು ಮುಗೀತು, ನಾ ಹಿಂಗ ಜೀವನ ಕಳಿತೀನಿ.
ಅಣ್ಣ, ಹಿಂಗ್ಯಾಕೆ ಮಾತಾಡಕತ್ತೀನಿ ನೀನು ಮತ್ತೆ?
ನಡೀತಮ್ಮ ಹೋಗೋಣ, ಏನೋ ನಾನು ಹಣೆ ಬರ ಇದ್ದಂಗೆ ಆಗತ್ತೆ. ನಡಿ ನಡಿ.
ಏ ಹೋಗ್ಯಾಕ ಹೋಗ್ಯಾಳ, ಆಕಿ ಸಲಗೆ ಎಷ್ಟಂತ ಚಿಂತೆ ಮಾಡ್ತಿ? ಒಂದು ಹೆಣ್ಣು ಗಿಣ್ಣು ನೋಡಿಬಿಟ್ಟು ಮದುವೆ ಮಾಡ್ತೀವಿ, ಆಕಿ ಕೂಡ ಚಲತ್ನೆ ಜೀವನ ಮಾಡ್ಕೊಂಡು ಹೋಗಲಿ. ಆಕಿನ ಬಿಟ್ಟು ಬಿಡಲಿ. ಆಕಿ ಆಕಿ ಸಲಗೆ ಎಷ್ಟಂತ ಚಿಂತೆ ಮಾಡ್ತಲ್ಲ ನೀನು?
ಏನ್ ಮಾಡವ, ಮನುಷ್ಯನಾಗ ಫೀಲ್ ಇರ್ತಾವಲ್ಲ, ಏನ್ ಮಾಡಕ್ಕಾಗತ್ತಮ್ಮ?
ಫೀಲ್ ಇರ್ತಾವ ಅಂತೇಳಿ ಆಕಿ ಸಲಗೆ ಚಿಂತೆ ಮಾಡಬೇಡ. ಜಾಮ್ ಜುಮಾಗಿ ಮದುವೆ ಮಾಡಮ್ಮ, ಮದುವೆ ಮಾಡ್ಕೊಂಡು ಆರಾಮ ಹೆಂಡತಿ ಕೂಡ ಸಂಸಾರ ಮಾಡ್ಕೊಂಡು ಆರಾಮ್ ಇರೋ.
ಬ್ಯಾಡ್ಲೆ, ಯಾ ಮದುವೆ ಬೇಡ, ಏನು ಬೇಡ ಭೀಮಾ. ಇದ್ದ ಆಸ್ತಿ ಎಲ್ಲ ನಮ್ಮ ತಮ್ಮನ ಹೆಸರಲ್ಲಿ ಮಾಡಿ ಅವಾಗ ಒಂದು ಮದುವೆ ಮಾಡಿ ಅವನ ಹೆಂಡ್ರು ಮಕ್ಕಳನ್ನ ಚಂದಾಗಿ ನೋಡ್ಕೊಂಡು ಹೋಗ್ತೀನಪ್ಪ, ಸಾಕು. ಯಾವ ಮದುವೆ ಬೇಡ. ಪ್ರೀತಿ ಮಾಡಿ ಅರ್ಧ ದಾರಿ ಕೈ ಕೊಟ್ಟು ಆಕೆ ನನ್ನ ನನಗೆ ಹಿಂಗೈತೆ ಅಂತ ಹೇಳಿ ನನಗೆ ಮೋಸ ಮಾಡಿ ಹೋದಾಕಿಗೆ ಇನ್ನು ನಾಲ್ಕು ಮಂದಿಯಾಗ ನೋಡಿ ಮದುವೆ ಮಾಡಿದಾಕಿ ನಾನು ನೋಡ್ಕೊಂತನಂತ ನಾ ಹೆಂಗೆ ತಿಳ್ಕೊಳ್ಳಿ? ಅದಕ್ಕೆ ಬೇಡ, ತಮಗೆ ಮದುವೆ ಮಾಡಿ ಆರಾಮ ಅವ್ನ ಜೀವನ ನೋಡ್ಕೊಂತ ಆರಾಮ ಅದ ಹಿಂಗ ನಾಲ್ಕು ಮಂದಿಯಾಗ ತಿರುಗಾಡ್ಕೊಂತ ಹೋಗ್ಬಿಡ್ತೀನಿ. ಏ ಬಾ ಬಾ.
ಒಲ್ಲೆ ಅಂತಿದ್ದಲ್ಲ, ಇದ್ರ ಇರಲ್ಲಕ್ಕೆ ಮದುವೆ ಮಾಡ್ಕೊಳೋದು.
ಹ್ಞೂ
ಯಾರ ಹೆಸರ್ಲಿ ಅಣ್ಣ ತಮ್ಮರ ಹೆಸರ್ಲಿ ಯಾರು ಒಳ್ಳೆಯವ್ರು ಇರಲ್ಲ. ನಿನ್ನ ಹೆಸರ್ಲೆ ಇರಂಗಿರಲ್ಲ ಆಸ್ತಿ, ಮುಂದೆ ಹೆಂಗೆ ಬರ್ತಂಗೆ ನೋಡ್ಕೊಂಡು ಹೋಗಂತಿ.
ಹ್ಞೂ ಮಾಡಮ್ಮ ಆದ್ರೆ ಮಾಡಮ್ಮ, ಏನೋ ಇರಲಿ. ಮದುವೆ ಅಂತ ಒಂದು ಮಾಡಮ್ಮ, ಮುಂದೆ ಆಸ್ತಿದ ಏನಾದ್ರು ವಿಚಾರ ಮಾಡಿದ್ರೆ ಬರ್ತೈತಿ. ನನಗಿರವ ಒಬ್ಬ ನಾ ಬೆನ್ನಿಂದ ಬಂದವ, ಅವ್ನು ನೋಡ್ಕೇಳಿ ಬಿಡ್ಲಿ, ಲಾಸ್ಟಿಗೆ ಅವನ ಹೆಸರಲ್ಲಿ ಮಾಡಮ್ಮ ಆಸ್ತಿ.
ಮಾಡೋ ಟೈಮಿಗೆ ಮಾಡಂತಿ, ಈಗ ಮುಂದೆ ಹೆಂಗೆ ಬರ್ತಂಗೆ ಮಾಡು.
ಆಯ್ತು ಆಯ್ತು, ಅಷ್ಟೇ ಮಾಡಮ್ಮ. ನೋಡಮ್ಮ, ಎಲ್ಲಾರ ಒಂದು ಈಗ ಇದೇ ಊರಾಗ ಯಾವ್ದು ಎಣ್ಣೆ ಐತಿ ಅಂದಿದ್ದಲ್ಲ, ಸ್ವಲ್ಪ ಅವ್ರಿಗೆ ಕೇಳಿ ಕಸಿ ಮಾತಾಡಿ ಒಂದು ಮದುವೆ ಮುಗಿಸ್ಬಿಡು.
ಹೌದು, ಹೋಗಿ ನಾಳೆ ಭೇಟಿಯಾಗಿ ಬರಂತ ಹೋಗಿ ಹೆಣ್ಣಿನ ಮನೆಗೆ.
ಹ್ಞೂ ಸರಿ, ಹೋಗಮ್ಮ.
ಹ್ಞೂ ಸರಿ
ಯಪ್ಪ ಬರ್ರಿ, ಒಳಗೆ ಬರ್ರಿ. ಶಿವ ಶಿವ ಶಿವ, ಓಂ ನಮಃ ಶಿವಾಯ. ದೀರ್ಘ ಸುಮಂಗಲಿ ಭವ, ಒಳ್ಳೇದಾಗಲಿ. ಹೇಳ್ರಪ್ಪ ಹೇಳ್ರಿ, ಇಬ್ಬರು ಭಾಳ ಚಂದಂಗಿರ್ರವ. ಹಾಂ ಬಾ ನಡಿ, ಭಾಳ ಖುಷಿ ಆಯ್ತವ.
ಹಾಂ, ಖುಷಿ ಆಯ್ತು ನೋಡಿ. ತಮ್ಮಂದಂತ್ರ ಮದುವೆ ಮಾಡಿಬಿಟ್ಟಪ್ಪ.
ಲತಾ, ಲತಾ,
ಯಾಕ್ರಿ ಒಬ್ರೇ ಬಂದಿರಲ್ಲ, ಮಾವರಲ್ಲಿ?
ಅಣ್ಣ ನಾವು ಬರಕತ್ತಿದ್ವಿ, ಭೀಮಣ್ಣ ಬಂದು ಹೊರಗಡೆ ನಾಷ್ಟ ಮಾಡ್ತೀನಿ ಅಂತ ಕರ್ಕೊಂಡು ಹೋದ.
ಹೌದ್ರಿ, ಬರೀ ಹಿಂಗೆ ಮಾಡ್ತಾರ ನೋಡ್ರಿ. ನಾ ಅವ್ರ ಸಂಬಂಧ ಚಂದಾಗಿ ಅಡ್ಗೆ ಮಾಡಿಟ್ಟಿನ, ರೊಟ್ಟಿ ಪಲ್ಯ ಹಪ್ಳ ಅದೆಲ್ಲ. ಏ ಹೊರಗೆ ತಿಂದ್ರೆ ಆರೋಗ್ಯ ಹಾಳಾಗಂಗಿಲ್ಲ, ಕರ್ಕೊಂಬರ್ಬೇಕಿಲ್ರಿ ನೀವು.
ನನಗಿಂತ ಹತ್ತನೇ ಹೆಚ್ಚದ್ನಲ್ಲ ನಿನಗ. ನಾ ಬಂದಿನ ಮೊದಲು ಕೂಡಾಕ್ ನಡಿ.
ಹಂಗಲ್ರಿ, ಹಿಂಗ್ಯಾಕ್ ಮಾಡತ್ತೀರಿ?
ಸುಂಬಾ.
ಅಯ್ಯೋ, ರೀ
ನಾ ಹೊರಗೆ ಹೋಗ್ಬರ್ತೀನಿ.
ಹೊರಗ ಹುಷಾರು ಬರ್ರಿ.
ಹಾ ಲೇ ಎಂಕ್ಯ, ನನ್ನ ಹೆಂಡ್ತಿ ಯಾವಾಗ ನೋಡಿದ್ರು ನಿಮ್ಮ ಅಣ್ಣನ ಕರಿ ನಿಮ್ಮ ಅಣ್ಣನ ಕರಿ ಅಂತಿರ್ತಾಳ. ಒಟ್ಟು ನನ್ನ ಮೇಲೆ ಕಾಳಜಿನಿಲ್ಲ. ನಿಮ್ಮ ಅಣ್ಣ ಊಟ ಮಾಡಿದ್ನೇನು, ನಿಮ್ಮ ಅಣ್ಣ ಎಲ್ಲಿಗೆ ಹೋದ, ನಿಮ್ಮ ಅಣ್ಣ ಬಂದೇನು ಅಂತ ಕೇಳ್ತಿರ್ತಾಳ. ಯಾಕೋ ನನಗೆ ತಲೆನೇ ಇದಾಗಿ.
ಇಲ್ಲಲೇ, ನಿನ್ನ ಹೆಂಡ್ತಿ ನಿನಗೆ ಮಾಡ್ಕೊಂಡಾಳ, ನಿಮ್ಮ ಅಣ್ಣಗೆ ಮಾಡ್ಕೊಂಡ?
ಹೌದ್ಲೇಗ ಎಲ್ಲ ಐತಲ್ಲ, ನಾವೆಲ್ಲ ನೋಡ್ದೇವ್ ಇದೀನಿ. ಇಬ್ರು ಐತಲ್ಲ, ಅವತ್ತು ಎಷ್ಟ್ ಚಂದ ಅಂದಿ ಊಟಕ್ಕೆ ಕೊಡೋದು ಬರ್ರಿ ಅಂತೇಳಿ ಇದು ಮಾಡಂತ. ಬೇಕಾದ್ರೆ ನೀವು ಒಂದು ಹೂವ ಕೊಡು, ಇದಿಲ್ಲ ತಗೊಂಡ್ಲ ನೋಡ, ಆತ್ ಬಂದ್ ಬೇಕಾದ್ರೆ ಕೊಟ್ಟು ನನ್ರ ಇಸ್ಕೊಂತಾಳ.
ಹೌದ್ಲೇ, ನನ್ನ ತಲೆನೇ ಖರಾಬ್ ಆಗಿಬಿಟ್ಟೈತೆ. ನನಗೂ ಹಂಗ ಅನ್ಸಕತ್ತ ಬಿಟ್ಟೈತೆ. ನನ್ನ ಹೆಂಡ್ತಿ ಫೋನ್ ಮಾಡಿ ಇಡಪ್ಪ.
ಹೌದಾ? ಎತ್ ಓಪನ್ ಸ್ಪೀಕರ್ ಇಡು.
ಹಲೋ,
ಹಲೋ, ಅಲ್ಲ ಎಲ್ಲಿದ್ರು ನೀವು? ಫಾಲ್ತು ಹುಡುಗರ ಜೊತೆ ಸೇರ್ಕೊಂಡು ಫಾಲ್ತು ಮಾತುಗಳು ಮುಗಿದುವ ನಿಮ್ಮ?
ನಮ್ಮಿಬ್ರು ಏನದು ಯಾರು ಮಟ್ಟ ಬಿಡ್ತಾಳ ನಮ್ದು ಏನದು
ಹಾ, ಏನ್ ಹೇಳಿ ನಿಮ್ಗ? ಆ ಉಚ್ಚಾರ್ತಿ ಮಕ್ಳು ಏನ್ರ ಮಾತಾಡ್ತಾವ, ಅವ್ರ ಮಾತ್ ಕೇಳೋದು. ಕುರ್ಚಲನ್ ಮಕ್ಳು ತಂದ್ ಕಿಶಿಂದ್ರ ಅವ್ರ ಮಾತ್ ಕೇಳೋದು, ಮನ್ಯಾಗ ಬಂದ್ ಕಿಶಿಂದ್ರ ಉಜ ಈಗ ಜಗಳ ಮಾಡೋದು ಇದೇ ಆಯ್ತು ನಿಮ್ದು ಬರೇ. ನಿಮ್ಗೇನ್ ಹೇಳಿ ನಾನು? ಹಾ, ಮಾಮಾರಿ ಕರ್ಕೊಂಬರ್ರಿ, ಅಡ್ಗೆ ಮಾಡಿಲ್ಲ ಅಂತ ಹೇಳಿನಿಲ್ಲ. ನೀವ್ ತಿಂದ್ರ ಆಯ್ತೇನು? ಅವ್ರು ತಿನ್ನೋದ್ ಬ್ಯಾಡೇನು? ಬೆಳಗ್ಗಿಂದ ಊಟ ಮಾಡಿಲ್ಲ ಅವ್ರು, ಕರ್ಕೊಂಬರ್ರಿ.
ನೋಡು. ನಿನ್ ಏನ್ ಹೆಂಗ್ ಬೇಕಂತ ಬೈತಾಳ, ನಿನ್ ಹೆಂಡ್ತಿ ನಮ್ಗೆ ಇಷ್ಟ ಬೈತಾಳ, ನಿನ್ನೇನ್ ಬಿಡ್ತಾಳ ಮೈಕಿ
ಏನಲೇ ಅಪ್ಪ, ನಿನ್ನ ಹೆಂಡ್ತಿ ಏನ್ರ ಒಟ ಒಟ ಒದ್ರಾಡ್ತಾಳ, ಹ್ಯಾಂಗ್ರ ಆಕಿನ ಜೊತೆ ಸಂಸಾರ ಮಾಡ್ತೇನೆ ನೀನು?
ನೋಡ್ಲಿ, ನಮ್ಗೆ ಅಂತ ಬೈತಾಳ ನಿನ್ ಹೆಂಡ್ತಿ. ನಿನ್ಗ ಬಿಡ್ತಪ್ಪ ಹೋಗ್ಬಲೆ, ನಮ್ಗೆ ಏನ್ ಮಾಡ್ತಾರ ಬಾ.
ನಡಿ ಹೋಗಮ್ಮ, ನಡಿ ಬಾ.
ಹ್ಮ್ ಬಾ.
ಇದು ಏನಾತ ಸುಮ್ ಸುಮ್ಮನೆ ಪಾಲ್ತು ಬಯಸ್ಕೊಂಡಂಗ ಇಬ್ರು ಸೇರಿ.
ಹ್ಮ್ ಅದ ಮತ್ತೆ ನಮ್ಗೆ ಹೆಂಗ ನೋಡಿ ಕೆಲವು ಪರವ.
ಹಾ ಹ್ಞೂ.
ಲತಾ, ಯವ್ವ ಬೇ ಲತಾವ, ಸ್ವಲ್ಪ ನೀರು ತಂಬರವ.
ಹಾ ಮಾಮ, ಹಾ ಮಾಮ,
ಲತಾ, ನೀರು ತಂಬರ್ ಬೇ.
ಹಾ ಮಾಮ.
ಏನಾಗುತ್ತಿಲ್ಲಿ? ಏನಾಗುತ್ತಿಲ್ಲ?
ಏನಾಯ್ತ್ರಿ?
ಹಾ
ಅಲ್ಲ, ನೀರ್ ತರ್ಲಿಕ್ಕೆ ಹೋದ ಎಡಿ ಬಿತ್ತು, ಮಾಮನ ಮೇಲೆ ಬಿದ್ದೆ ಅಷ್ಟೇ.
ಹಾ ನನಗೆ ಗೊತ್ತಿಲ್ಲ, ಗೊತ್ತಾಯ್ತು ನನಗೆಲ್ಲ.
ಏನ್ ಮಾತಾಡೋದ್ರಿ ಅವ್ರು? ನಂಗೆ ತಂದೆ ಸಮಾನ
ಏಯ್ ಗೊತ್ತಾಯ್ತಲ್ಲಿ, ತೋರಿಸ್ಬಿಟ್ಟಿಲ್ಲ ನಿನ್ನ ಬುದ್ಧಿನ. ಹಾ, ಬಿದ್ದೆ ಎದ್ದೆ ಅದು ಇದು ಅಂತ ನಾಟಕ ಮಾಡ್ಕೊಂಡು ನಿನ್ ಮೇಲೆ ಮೊನ್ನೆ ಮೊದಲೇ ಅನುಮಾನ ಇತ್ತೆ ನನ್ಗೆ. ಏಯ್ ಮುಚ್ಚು ಬಾಯಿ, ಜಾಸ್ತಿ ಮಾತಾಡ್ಕೋಬೇಡ ನೀನ, ಜಾಸ್ತಿ ಮಾತಾಡ್ಬೇಡ. ಥು, ನೀನು ಒಂದು ಹೆಣ್ಣ.
ರೀ. ಅದೇನ್ ಮಾತಾಡತ್ತೀರಿ? ನೀರ್ ತರಕ್ ಹೋಗ್ತಿದ್ದೆ, ಕೊಡಕ್ ಹೋಗ್ತಿದ್ದೆ, ಎಡಿ ಬಿದ್ದೆ. ಬಿದ್ರೆ ಮುಖ ಮುರಿತಿತ್ ನಂದು. ಪಾಪ ಮಾಮ ಹಿಡ್ಕೊಂಡ್ರು. ಏನ್ ಅನುಮಾನ ಪಡತ್ತೀರಿ? ತಂದೆ ಸಮಾನ ನನಗ. ಇಂಥ ಅನುಮಾನಗೇಡಿ ಗಂಡನ ಜೊತೆ ಬಾಳೋದು ನಮಗೆ ನಾಚಿಕೆ ಆಗಕತ್ತೈತಿ.
<laughs>
ಬಂಗಾರದಂಥ ಹುಡುಗಿ ಮೇಲೆ ಅನುಮಾನ ಪಟ್ಬಿಟ್ನಲ್ಲೋ. ಇವ ನನ್ನ ತಮ್ಮ.
ಅರೆ, ಮಾವರೆಲ್ಲೋದ್ರು ರೀ?
ಹ್ಮ್
ನಿಮ್ಮಣ್ಣ ಕಾಣ್ತಿಲ್ಲ
ಎಲ್ಲಿ ಹೋಗಿರ್ತಾನೆ?
ನೋಡ್ರಿ. ನೀವು ನಿನ್ನೆ ಎಲ್ಲ ಸುಮ್ಮನೆ ಅನುಮಾನ ಪಟ್ಕೊಂಡು ಏನೇನೋ ಅಂದ್ರಿ ಪಾಪ. ಅವ್ರು ಕೇಳಿಸ್ಕೊಂಡ್ರು ಏನು ಮಾಡಿದ್ರು ನೋಡಿ. ಬೆಳಗ್ಗೆ ಎದ್ದು ನೋಡತ್ತೀವಿ, ಇಲ್ಲೇ ಇಲ್ಲ ಅವ್ರು. ಎಲ್ಲಿ ಹೋಗ್ಯಾರ ಏನೋ. ನೀವು ಮಾಡೋದೇ ಇಂಥದ್ದು.
ಏ ಏನಾಗಿಲ್ಲ, ಎಲ್ಲಿ ಹೋಗಿಲ್ಲ, ಸುಮ್ಮನೆ ಹೊಲಕ್ಕೆ ಹೋಗಿರ್ತಾನೆ. ನೀನ್ ನೀರ್ ನೀರು ಕಾಸು ನಡಿ.
ಆಯ್ತು, ಹೋಗಿ ಎಲ್ಲಿ ಹೋಗ್ಯಾರ ನೋಡ್ಕೊಂಬರ್ರಿ.
ಹಾ, ನೋಡ್ಕೊಂಬರ್ತೀನಿ.
ಕಾಸ್ತೀನಿ ನಾನು ಹಾಸಿಗೆ ಅದು ಮಾಡಿಸ್ಕೇಶಿಂದ್ರ.
ಹಾ, ಹೋಗ್ ಚಾಮ.
ಏನ ಏನೋ ಮಾತಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸುಮ್ಮನೆ ಅನುಮಾನ ಪಟ್ಕೊಂಡು ಪಾಪ ಅಂತ ದೊಡ್ಡ ಮನುಷ್ಯಗೆ ಏನು ಅಂದೋದ್ರು ಪಾಪ, ಜೀವ ಮರ್ಮರ ಅನ್ನತೈತಿ ನಂಗೆ. ಏನಾತ್ರಿ?
ಅಣ್ಣ ಲೆಟ್ರ್ ಬರ್ತಿಟ್ಟು ಹೋಗಿದ್ದಾನೆ.
ಏನ್ರಿ ಇದು?
ಏನು?
ತಮ್ಮ ನಮಸ್ಕಾರ. ಈ ಪತ್ರ ಬರೆಯೋ ಉದ್ದೇಶ ಏನಂದ್ರೆ, ನಿಜಾಂಶ ಅನ್ನೋದು ನಿನಗೆ ಗೊತ್ತಾಗಲಿ ಅಂತ. ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಯಾರೂ ನನ್ನನ್ನು ಹುಡುಕೋ ಪ್ರಯತ್ನನೂ ಮಾಡಬೇಡ್ರಿ. ಯಾಕಂದ್ರೆ ಮನಸ್ಸಿಗೆ ಭಾಳ ನೋವಾಗಿದೆ. ನಾವಿಬ್ಬರು ಸಣ್ಣವರಿರುವಾಗ ನಮ್ಮ ತಂದೆ ತಾಯಿ ಸತ್ತೋದ್ರು. ಆಗಿಂದ ಇಲ್ಲಿ ತನಕ ನಿನ್ನ ಸಣ್ಣ ಮಗುವಿನ ಥರ ಹೂವಿನಂಗೆ ಜೋಪಾನ ಮಾಡಿಕೊಂಡು ಬಂದೆ. ಆದ್ರೆ ನಿನ್ನ ಸಲುವಾಗಿ ನಾನು ಮದುವೆನೇ ಆಗಲಿಲ್ಲ. ನನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ನಿನ್ನನ್ನು ಭಾಳ ಚೆಂದಾಗಿ ನೋಡ್ಕೊಂಡು ಬಂದೆ, ಓದಿಸ್ದೆ. ಆದ್ರೆ ತಪ್ಪು ನಾನು ಮಾಡದೇ ಇದ್ದರೂ ಕೂಡ ನನ್ನ ಮೇಲೆ ತಪ್ಪು ಹೊರಿಸಿ ನನಗೆ ಬೈಯೋಕ್ಕಾಗಲಿಲ್ಲ ಅಂತ ಆ ಹುಡುಗಿಗೆ ನೀನು ಬೈದಿದ್ದು ನಾನು ನೋಡಿ ನನ್ನ ಮನಸ್ಸಿಗೆ ತುಂಬ ನೋವಾಗೋಯಿತು. ಯಾಕಂದರೆ ಮಾಡದೇ ಇರೋ ತಪ್ಪು ಆ ಹುಡುಗಿ ಬೈಸ್ಕೊಂತು. ತಮ್ಮ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಡೀ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ನಾನು ಬರೆದೆ ಇವತ್ತು ಊರು ಬಿಡ್ತಾ ಇದ್ದೀನಿ. ಯಾವತ್ತೂ ಮತ್ತೆ ತಿರುಗಿ ನಿನ್ನ ಮನೆ ಕಡೆ ಬರಲ್ಲ. ಎಲ್ಲ ಆಸ್ತಿನೂ ನಿನ್ನ ಹೆಸರಲ್ಲೇ ಬರ್ತಿದ್ದೀನಿ. ಚೆನ್ನಾಗಿ ಗಂಡ ಹೆಂಡ್ತಿ ಮಕ್ಕಳು ಮರಿ ಚೆನ್ನಾಗಿ ಜೀವನ ಮಾಡಿರಿ, ಭಾಳ ಚಲೋತ್ತಿನಾಗಿರ್ರಿ. ನಾ ಇನ್ನು ಬರ್ತೀನಿ.
ರೀ, ಪಾಪ ಅವ್ರ ಮನ್ಸಿಗೆ ಹಚ್ಕೊಂಡು ಎಷ್ಟು ಹೇಳ್ದೆ ನೀವು ಕೇಳಲಿಲ್ಲ. ಪಾಪ ಅವ್ರ ಮನ್ಸಿಗೆ ಹಚ್ಕೊಂಡು ಎಲ್ಲಿ ಹೋದ್ರು ಏನು. ಬರ್ರಿ, ಹುಡ್ಕೊಂಡು ಬರ್ರಿ ಹೋಗಿ.
ಅಣ್ಣ, ನಮ್ಮ ಅಣ್ಣ
ಏ ಬರಬರ ಎಲ್ಲಿ ಹೊಂಟು ನೀನು?
ನಮ್ಮ ಅಣ್ಣ ಕಳ್ದನ ಹುಡ್ಕಾಡ್ಕೊಂತೀವಿ.
ಏನಾಯ್ತು?
ಏನ್
ಲೇ, ಎಲ್ಲಾರು ಒಂದ ಕಡೆಗೆ ಹುಡುಕಿದ್ರೆ ಬೇಸಾಗಲ್ಲ. ಇಬ್ರು ಗಂಡ ಹೆಂಡ್ತಿ ಈಚೆಕ್ ಹೋಗ್ರಿ, ನಾವಿಬ್ರು ಈ ಕಡೆ ಹೋಗ್ತೀವಿ.
ಬಾ ನಾವು ಬಾ, ನಾವು ಕಡೆ ಹೋಗಮ್ಮ.
ಸರಿ ಬರ ಹೋಗೋಣ. ಅಣ್ಣ, ನಮ್ಮ ಮಾಮಗೆಲ್ಲಾದ್ರೂ ನೋಡಿದ್ರಾ?
ಹಾ, ನೀವೇನಂದ್ರಿ? ಆತೆಲ್ಲಿಗೆ ಹೋದ?
ಇಲ್ಲಣ್ಣ, ಇವ್ರು ರಾತ್ರಿ ಯದ್ವ ತದ್ವ ಮಾತಾಡ್ಬಿಟ್ರು ಪಾಪ. ಅವ್ರು ಲೆಟ್ರ್ ಬರ್ದಿಟ್ಟು ಹೋಗ್ಯಾರಣ್ಣ. ಬೆಳಗ್ಗೆಯಿಂದ ಹುಡ್ಕಾಕತ್ತೀವಿ, ಸಿಗಾಕತ್ತಿಲ್ಲ. ಎಲ್ಲಿ ಹೋಗ್ಯಾರ ಏನು?
ಏನು ಸಿದ್ದು, ದೇವಣ್ಣ ಒಳ್ಳೆ ಮರ್ಜಿ ಮನುಷ್ಯ ಅದಾನ, ನೋಡಿ ಮಾತಾಡೋದಲ್ಲ. ಮನಸ್ಸಿಗೆ ನೋವಾದ್ರ ತಡ್ಕನಲ್ಲತ್ತ ಅಂತ ಒಳ್ಳೆ ಮನುಷ್ಯನಿಗೆ ನೀವು ಹಿಂಗೆ ಅಂದು ಕಳಿಸಿದ್ರಿ ಅಂದ್ರೆ ತಿಳಿದು ಮಾತಾಡಬೇಕಿತ್ತು. ದೇವಣ್ಣ ತನ್ನ ಮನಸ್ಸಿನಾಗಿರೋ ನೋವನ್ನು ಕೊಂದು ನೀವು ಚೆಂದಾಗಿರ್ಲಿ ಅಂತೇಳಿ ಇದ್ದ ಬದ್ದ ಆಸ್ತಿನೆಲ್ಲ ನಿಮ್ಮ ಹೆಸರಿಗೆ ಮಾಡಿದ್ನ. ನನ್ನ ಮುಂದೆ ಎಲ್ಲ ಹೇಳ್ಕೊಂಡಿದ್ದ. ಅಂತ ದೇವ್ರಂತ ಮನುಷ್ಯ ಇವತ್ತು ಹೋಗ್ಯಾನಂದ್ರ ದೇವ್ರ ಕಾಪಾಡ್ತಾನ. ಅದಕ್ಕೆಲ್ಲ ಯೋಚನೆ ಮಾಡ್ಕೊಂಡು ಕುಂದ್ರಬೇಡ್ರಿ. ಆದ್ರೆ ನಂದೊಂದು ಮಾತು ಸಿದ್ದು, ಕೊನೆಯದಾಗಿ ಹೇಳ್ತೀನಿ ಕೇಳು. ಸಂಸಾರದಾಗ ಅನುಮಾನ ಅನ್ನೋ ಪಿಸ ಪಿಸಾಚಿ ಒಂದು ಸರಿ ಬಂತು ಅಂದ್ರೆ ನಮ್ಮ ಸಂಸಾರನೂ ಹಾಳಾಗುತ್ತಾ, ನಮ್ಮ ಸುತ್ತಮುತ್ತ ಇರೋ ಎಲ್ಲ ಒಳ್ಳೆ ವ್ಯಕ್ತಿಗಳನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ತಾಳ್ಮೆಯಿಂದ ಸಮಾಧಾನದಿಂದ ಆ ಅನುಮಾನ ಪಿಸಾಚಿನ ದೂರ ಮಾಡಿ ನಾವು ಸಂಸಾರ ಮಾಡೋದು ಕಲಿಬೇಕು.
ನಿಮ್ಮ ಕೆಟ್ಟ ಮನಸ್ಸಿನಿಂದ, ಕೆಟ್ಟ ವಿಚಾರಗಳಿಂದ ಒಬ್ಬ ಒಳ್ಳೆಯ ವ್ಯಕ್ತಿಗಳನ್ನು ಕಳ್ಕೋಬೇಡಿ. ದಯವಿಟ್ಟು ವಿಚಾರ ಮಾಡಿ ಮಾತನಾಡಿ. ನಮಸ್ಕಾರ.